Hello folks, welcome to Talk in Town. ವೀಕ್ಷಕರೇ, ನಟ ಧ್ರುವ ಸರ್ಜಾ ಅವರು ತಮ್ಮ ಮಕ್ಕಳಿಗೆ ನಾಮಕರಣವನ್ನ ಮಾಡಿದ್ದಾರೆ. ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ನಿನ್ನೆ ರಾಮ ಮಂದಿರ ಉದ್ಘಾಟನೆ ಅದ್ದೂರಿಯಾಗಿ ನಡೆದಿದೆ. ಅದೇ ದಿನ ತಮ್ಮ ಇಬ್ಬರು ಮಕ್ಕಳಿಗೆ ನಾಮಕರಣ ಮಾಡುವುದಾಗಿ ನಟ ಧ್ರುವ ಸರ್ಜಾ ಈ ಮುಂಚೆ ತಿಳಿಸಿದ್ರು. ಅದರಂತೆಯೇ ಅದೇ ದಿನದಂದು ತಮ್ಮ ಮಕ್ಕಳಿಗೆ ಹೆಸರನ್ನ ಇಟ್ಟಿದ್ದಾರೆ. ಇನ್ನು ಮಗಳಿಗೆ ರುದ್ರಾಕ್ಷಿ ಡಿ ಸರ್ಜಾ ಎಂಬ ಹೆಸರನ್ನ ಇಟ್ಟಿದ್ದಾರೆ. ಅದೇ ರೀತಿ ಮಗನಿಗೆ ಹಯಗ್ರೀವ ಡಿ ಸರ್ಜಾ ಎಂಬ ಹೆಸರನ್ನ ನಾಮಕರಣ ಮಾಡಿದ್ದಾರೆ. ಇನ್ನು ಈ ಹೆಸರುಗಳ ಅರ್ಥವನ್ನ ನೋಡ್ತಾ ಹೋಗೋದಾದ್ರೆ, ರುದ್ರಾಕ್ಷಿ ಮತ್ತು ಹಯಗ್ರೀವ ಈ ಎರಡು ಹೆಸರುಗಳು ಹಿಂದೂ ಧರ್ಮದ ಪ್ರಮುಖ ಹೆಸರುಗಳು, ಜೊತೆಗೆ ದೇವರಿಗೆ ಸಂಬಂಧಿಸಿದ ಹೆಸರುಗಳು ಇವಾಗಿವೆ. ರುದ್ರಾಕ್ಷಿ ಎಂಬುದು ಪವಿತ್ರವಾದ ವಸ್ತುವಿನ ಹೆಸರಾಗಿದೆ. ಶಿವನಿಗೆ ಬಹಳ ಪ್ರಿಯವಾದ ರುದ್ರಾಕ್ಷಿ ಮಣಿಗಳು ಶಿವಭಕ್ತರು ಉಪಯೋಗಿಸಲ್ಪಡುತ್ತಾರೆ, ಹಾರವಾಗಿ ಅಥವಾ ಮಾಲೆಯಾಗಿ ಉಪಯೋಗಿಸ್ತಾರೆ. ಅದೇ ರೀತಿ ಹಯಗ್ರೀವ ಎನ್ನುವುದು ವಿಷ್ಣುವಿನ ಕುದುರೆ ಮುಖದ ಅವತಾರದ ಹೆಸರಾಗಿದೆ. ಧ್ರುವ ಸರ್ಜಾ ಅವರು ತಮ್ಮ ಮಕ್ಕಳಿಗೆ ಇಟ್ಟಿರುವ ಹೆಸರನ್ನ ಕೇಳಿ ಪ್ರತಿಯೊಬ್ಬರು ಕೂಡ ಖುಷಿಯಾಗಿದ್ದಾರೆ. ಅದರಲ್ಲೂ ಕೂಡ ಧ್ರುವ ಸರ್ಜಾ ಅವರ ಅಭಿಮಾನಿಗಳು ಹೇಳೋದೇನಂತ ಹೇಳಿದ್ರೆ, ಪ್ರತಿಯೊಬ್ಬ ಸೆಲೆಬ್ರಿಟಿಗಳು ಕೂಡ ಧ್ರುವ ಸರ್ಜರನ್ನ ನೋಡಿ ಕಲಿಬೇಕು. ಯಾಕಂತ ಹೇಳಿದ್ರೆ ಸಾಕಷ್ಟು ಸೆಲೆಬ್ರಿಟಿಗಳು ತಮ್ಮ ಮಕ್ಕಳಿಗೆ ನಾಮಕರಣವನ್ನ ಮಾಡಿದ್ದೀರಾ, ಆದರೆ ಯಾರೂ ಕೂಡ ಹಿಂದೂ ಧರ್ಮದ ಪ್ರಮುಖ ಹೆಸರುಗಳನ್ನ ತಗೊಂಡಿಲ್ಲ. ಆದರೆ ಧ್ರುವ ಸರ್ಜಾ ಈ ಕೆಲಸವನ್ನ ಮಾಡಿದ್ದಾರೆ, ಧ್ರುವ ಸರ್ಜರನ್ನ ನೋಡಿ ಕಲಿಬೇಕು ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಇನ್ನು ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಧ್ರುವ ಸರ್ಜಾ ಅವರ ಇಡೀ ಕುಟುಂಬ ಹನುಮನ ಭಕ್ತರು. ಈಗಿಂದ ಅಂತಲ್ಲ, ಕಾಲ ಕಾಲದಿಂದಲೂ ಬಂದಿದೆ. ಧ್ರುವ ಸರ್ಜಾ ಅವರ ಮಾವ ಅರ್ಜುನ್ ಸರ್ಜಾ ಅವರ ಮೊದಲ ಸಿನಿಮಾ ಪುಟಾಣಿ ಸೈನ್ಯ. ಆ ಸಿನಿಮಾದಲ್ಲಿ ಅರ್ಜುನ್ ಸರ್ಜಾ ಅವರು ಹನುಮನ ಭಕ್ತರಾಗಿ ಕಾಣಿಸ್ಕೊಂಡಿದ್ರು. ಅದು ಸಿನಿಮಾದಲ್ಲಿ ಮಾತ್ರ ಅಲ್ಲ, ರಿಯಲ್ ಲೈಫಲ್ಲೂ ಕೂಡ ಅವರು ಹನುಮನ ಭಕ್ತರು. ಇನ್ನು ಧ್ರುವ ಸರ್ಜಾ ಅವರು ಹಾಗೇನೆ ಆಂಜನೇಯನ ಪರಮ ಭಕ್ತರು. ಪ್ರತಿಯೊಂದು ಸಂದರ್ಭದಲ್ಲೂ ಧ್ರುವ ಸರ್ಜಾ ಅವರು ಹನುಮನ ನೆನೆಸ್ತಾರೆ. ಅವರಿದ್ದ ಕಡೆ ಹನುಮ ಇರುತ್ತೆ ಎಂಬುದನ್ನು ಪದೇ ಪದೇ ಪ್ರೂವ್ ಮಾಡ್ತಾರೆ. ಸಿನಿಮಾದಲ್ಲಾಗಲಿ ಅಥವಾ ಯಾವುದೇ ಒಂದು ಸ್ಟೇಜ್ ಮೇಲೆ ಮಾತಾಡ್ತಾ ಇದ್ದಾರೆ ಅಂತ ಆಗಲಿ, ಅಥವಾ ಅವರ ಮದುವೆ ಇನ್ವಿಟೇಷನಲ್ಲೂ ಕೂಡ ಮೊದಲಿಗೆ ಓಪನ್ ಮಾಡಿದ ತಕ್ಷಣ ನಾವು ಆಂಜನೇಯನ ಒಂದು ಫೋಟೋವನ್ನು ನೋಡ್ತೀವಿ. ಹೀಗೆ ಪ್ರತಿಯೊಂದು ಸಂದರ್ಭವನ್ನು ನೋಡ್ತಾ ಹೋದರೆ ಧ್ರುವ ಸರ್ಜಾ ಅವರು ಮಹಾನ್ ಭಕ್ತ, ಆಂಜನೇಯನ ಮಹಾನ್ ಭಕ್ತ ಎಂಬುದು ಸ್ಪಷ್ಟವಾಗ್ತಾ ಹೋಗುತ್ತೆ. ಈಗ ಮತ್ತೊಂದು ಅದೇ ರೀತಿ ಮಕ್ಕಳಿಗೆ ಹೆಸರನ್ನ ಇಡುವ ಮೂಲಕ ಪ್ರೂವ್ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಆಗಲೇ ಹೇಳ್ದಾಗೆ ಪ್ರತಿಯೊಬ್ಬ ಫ್ಯಾನ್ ಕೂಡ ಧ್ರುವ ಸರ್ಜಾ ಅವರ ಈ ನಿರ್ಧಾರವನ್ನು ನೋಡ್ಬಿಟ್ಟು ಖುಷಿ ಪಟ್ಟಿದ್ದಾರೆ, ಮಕ್ಕಳ ಹೆಸರನ್ನ ಕೇಳಿ ಖುಷಿ ಪಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಧ್ರುವ ಸರ್ಜಾ ಅವರ ಜೊತೆ ಬೇರೆ ಸೆಲೆಬ್ರಿಟಿಗಳನ್ನು ಕಂಪೇರ್ ಮಾಡಿ ಇವರಿಗಾಗುತ್ತೆ ನಿಮ್ಗೆ ಯಾಕೆ ಆಗಲ್ಲ ಅನ್ನುವಂಥದ್ದನ್ನ ಪ್ರಶ್ನೆ ಮಾಡಿ ಕೇಳ್ತಾ ಇದ್ದಾರೆ. ಧ್ರುವ ಸರ್ಜಾ ಅವರನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಇನ್ನು ಕಾರ್ಯಕ್ರಮಕ್ಕೆ ಯಾರೆಲ್ಲ ಬಂದಿದ್ರು ಅಂತ ನೋಡ್ತಾ ಹೋಗೋದಾದ್ರೆ, ನಟ ಸಂಜಯ್ ದತ್ ಅವರು ಆಗಮಿಸಿದ್ದು ವಿಶೇಷ. ಧ್ರುವ ಸರ್ಜಾ ಅವರ ಜೊತೆಗೆ ಕೆ ಡಿ ಸಿನಿಮಾದಲ್ಲಿ ಸಂಜಯ್ ದತ್ ಅವರು ಬಣ್ಣ ಹಚ್ಚಿದ್ದಾರೆ. ಇನ್ನು ಜೋಗಿ ಪ್ರೇಮ್ ಆಗಿರ್ಬೋದು, ರಕ್ಷಿತಾ ಪ್ರೇಮ್, ನಿರ್ಮಾಪಕ ಸುಪ್ರೀತ್ ಮುಂತಾದವರು ಸಮಾರಂಭಕ್ಕೆ ಆಗಮಿಸಿದ್ರು, ಮಕ್ಕಳಿಗೆ ಹಾರೈಸಿದ್ರು.